ನಮಸ್ಕಾರ ಗೆಳೆಯರೇ, ಹೇಗಿದ್ದೀರಾ? ಎಲ್ಲರೂ ಆರಾಮ್ ಅನ್ಕೊಂತೀನಿ. ಮತ್ತೊಂದು ವರ್ಷ ರೈಡ್ ಮಾಡೋ ಸೀಸನ್ ಸ್ಟಾರ್ಟ್ ಆಗಿದೆ. ಸೊ ರೀಸೆಂಟ್ ಆಗಿ ನಾನು ಅಮೆಝಾನ್ ಥ್ರೂ ಕೆಲವೊಂದು ಐಟಮ್ಸ್ ತಗೊಂಡೆ. ಎವ್ರಿ ವ್ಲಾಗರ್ಗೆ ಬೇಕಾಗೋ ಒಂದು ವೆಪನ್ ಅದು. ಸೊ ಹಾಗಾಗಿ ಶೇರ್ ಮಾಡೋಣ ಅಂತ ವಿಡಿಯೋ ಮಾಡ್ತಾ ಇರೋದು. ಸೊ ಬನ್ನಿ, ವಿತೌಟ್ ಎನಿ ಫರ್ದರ್ ಡ್ಯೂ ಶುರು ಹಚ್ಕೋಣ. ಸೊ ಇದೆ ನೋಡಿ ಅಮೆಝಾನ್ ಬಾಕ್ಸ್. ಪ್ರೈಮ್ ಮೆಂಬರ್ಶಿಪ್ ಇದೆ, ಸೊ ಪ್ರೈಮ್ ಅಂತ ಹಾಕಿದ್ದಾರೆ ಇಲ್ಲಿ ಸ್ಟಿಕ್ಕರು. ಮತ್ತು ಇದು ಬೇರೆ, ಇದು ತೋರಿಸ್ತೀನಿ ನಿಮಗೆ. ಸೊ ಫಸ್ಟು ಇದರಲ್ಲಿ ಏನು ಕಳಿಸಿದ್ದಾರೆ ಚೆಕ್ಔಟ್ ಮಾಡೋಣ. ಓಕೆ ಓಕೆ ಇದು ಬಂದ್ಬಿಟ್ಟು ಬಾಲಕ್ಲೋವಾ ಕರೆಕ್ಟು. ಓಕೆ, ಇದು ಬಂದು ಟೆಲ್ಸಿಂದು selfie stick, second gen invisible. So ಇವಾಗ ನಿಮ್ಗೆ ಅರ್ಥ ಆಗಿರ್ಬೋದು ಏನು ತರಿಸೀನಿ ಅಂತ. ಇದು ನೋಡಿ ಮೇನ್ ಪ್ರಾಡಕ್ಟ್. ಇದನ್ನು ಬಿಚ್ಬಿಟ್ಟು ನಿಮಗೆ ತೋರಿಸ್ತೀನಿ. ಪ್ಯಾಕೇಜಿಂಗ ಇದು, ಯಪ್ಪ ಸರಿಯಾಗಿ ಗಮ್ಮ ಕಾಣಿಸ್ಬಿಟ್ಟಿದ್ರು, ಹೆಂಗಂಗೋ ತೆಗೆದ್ಬಿಟ್ಟ ಹೋಗತ್ಲಾಗೆ. ಓಕೆ ಗೆಳೆಯರೇ, ಮೊದಲನೇದು ಬರ್ತಾ ಇದೆ ಹೊರಗಡೆ. ಗೆಸ್ ಮಾಡಿರ್ತೀರಾ correct. This is your Insta three sixty action invisible selfie stick. This is your Insta three sixty motorcycle bundle, Insta three sixty X three lens cap. ಕೊನೆಯದು ದೊಡ್ಡಪ್ಪ ಬಂದ ಹೊರಗಡೆ. ಇದೆ ನೋಡಿ, ಓ ಸಾರಿ, ಇದೆ ನೋಡಿ the new Insta three sixty X three action cam. Crazy Guru. So Insta three sixty X three super ಆಗಿದೆ. In the box camera, charging cable, protective pouch, lens cloth, quick start guide, warranty card. Five point seven K three sixty degree capture ಇದೆ. ಅಮೇಸಿಂಗ್ ಗುರು. Four K single lens mode ಬೇರೆ ಇದೆ. Seventy two mega pixel three sixty degree photo, super. Invisible selfie stick ತೋರಿಸ್ತೀನಿ. ಫ್ಲೋ ಸ್ಟೇಟ್ ಸ್ಟೆಬಿಲೈಸೇಷನ್ ಬೇರೆ ಲೆವೆಲ್ಲೇ ಸ್ಟೆಬಿಲೈಸ್ ಮಾಡುತ್ತಂತೆ ವಿಡಿಯೋನ. ನೋಡೋಣ ಏನಿದು flow state. Three sixty degree horizontal lock. Okay, water proof up to ten meter, ಮೂವತ್ತ್ಮೂರು ಫೀಟು. ಸೊ ಇದು ನೀವು ಸ್ಕೂಬಾ ಡೈವಿಂಗ್ ಮಾಡ್ಬೇಕಾರೆಲ್ಲ ತೊಗೊಂಡೋಗ್ಬೋದು. ಮೂವತ್ತ್ಮೂರು ಫೀಟ್ ತನಕನೂ ವಾಟರ್ ಪ್ರೂಫು. ವಾಯ್ಸ್ ಕಮ್ಯಾಂಡು ಇದೆ, voice control two point o ಮತ್ತು A I powered editing use ಮಾಡಿದ್ರೆ ಗೊತ್ತಾಗತ್ತೆ. ಸೊ ಬನ್ನಿ ಬಿಚ್ಚೋಣ. ಬಿಚ್ಚೋದ್ರಲ್ಲಿ ಮಜಾನೇ ಬೇರೆ.
ಆ ಡನ್ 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 ಡನಕ ಡನ್ ಡನಕ ಡನ್ ಡನಕ ಡನ್ ಡನಕ.
ಬನ್ನಿ ನೋಡೋಣ. ಈ ಥರ ಇದೆ, super. Insta three sixty X three, nice. ಇಟ್ಬಿಡೋಣ. ಎಲ್ಲ ಕೊಟ್ಟಿದ್ದಾನ ಗುರು, ನೋಡೋಣ. ಅಂದರೆ ಎಲ್ಲೂ ಅಲ್ಲಾಡಲ್ಲ ಥಿಂಗ್ಸು, ಚೆನ್ನಾಗಿ ಮಾಡಿದ್ದಾನೆ ಪ್ಯಾಕಿಂಗ್. ಓ, ಇಲ್ಲಿ ಕೇಬಲ್ ಇದೆ, ನೈಸ್. ಓ, ಇದು ಪೌಚು. ಹ್ಞೂ nice. Insta three sixty pouch ಯಾವ ಥರ ಅಂದರೆ ಈ ಥರ ಕ್ಯಾರಿ ಮಾಡೋದು. ಇದು ಬಂದು ಲೆನ್ಸ್ ಕ್ಯಾಪ್ ಅಂತ ನೋಡೋಣ. ಓಕೆ, ಲೆನ್ಸ್ ಕ್ಯಾಪ್ ಈ ಥರ. ಮೋಟರ್ ಸೈಕಲ್ ಬಂಡಲ್ ಇದರಲ್ಲಿ ಏನು ಕೊಟ್ಟಿದ್ದಾರೆ? Helmet mount, heavy duty clamp mount, adhesive mount ಎರಡು, flexible adhesive mount, clamp mount wrench ಒಂದು, ಹೆಕ್ಸ್ ವ್ರೆಂಚ್ ಒಂದು, one by four inch to two prong adapter ಅಂತ ನೋಡೋಣ ಏನಿದು. Thumb screw, three prong to quarter inch adapter ಅಂತ into one, anti slip ring ಎಂಟು, ಕ್ಲೀನಿಂಗ್ ವೈಪು, ಯೂಸರ್ ಮ್ಯಾನ್ಯುವಲು. ಇಲ್ಲಿ ಬಾರ್ ಕೋಡ್ ಇದೆ, ನೋಡೋಣ ಬನ್ನಿ ಏನಿದು ಅಂತ. ಓಹ್, ಏನೋ ಬಿತ್ತುಗಳಿಗೆ. ಓ, ಇದು ತ್ರೀ ಎಮ್ ಸ್ಟಿಕ್ಕರ್ಸು ಇರಲಿ. ಏನು ನೋಡೋಣ. ಓ, ಏನೋ ವೈಪ್ಸ್ ಅನಿಸುತ್ತೆ. ಸೂಪರ್ ಗುರು. ಇದು ಟೆಲ್ಸಿನವ್ರದ್ದು ಇನ್ವಿಸಿಬಲ್ ಸೆಲ್ಫಿ ಸ್ಟಿಕ್ಕು. ಓ, ಇದೇನೋ ಇದು ಕೊಟ್ಟಿದ್ದಾರೆ. ಓ ಓ ಓ ಓ ಎಲ್ಲ ಹೊರಗಡೆ ಬೀಳ್ತಾ ಇದೆ. ಮ್ಯಾನ್ಯಲ್ ಅನಿಸುತ್ತೆ. ಓಕೆ, ನೈಸ್. ಟೆಲ್ಸಿನ್ ಇರಲಿ. ಇದು ಇನ್ಸ್ಟಾ ಅವ್ರದ್ದು ಆ್ಯಕ್ಷನ್ ಇನ್ವಿಸಿಬಲ್ ಸೆಲ್ಫಿ ಸ್ಟಿಕ್ಕು. ಬಿಚ್ಚೋಕ್ಕೆ ಆಗಲ್ಲ ಇದು, ಎಷ್ಟೊಂದು ಟೈಟ್ ಕೊಟ್ಟಿದ್ದಾರೆ ಪ್ಯಾಕೇಜಿಂಗ್, ಸಿಕ್ಕಾಪಟ್ಟೆ ಟೈಟು. ನೋಡಿ, ಚೆನ್ನಾಗಿ ಮಾಡಿದ್ದಾರೆ, ಕಡ್ಡಿ ಅಲ್ಲಾಡಬಾರ್ದಂತ ಅಷ್ಟೆ. ಇದು ನೋಡಿ, ಇದೊಂಥರ ಪ್ಯಾಕೇಜಿಂಗ್ ಚೆನ್ನಾಗಿದೆ.
ವಾವ್, ಸೂಪರ್ ಆಗಿದೆ ಮಾತ್ರ ಇದು, ನೈಸ್. ಇದು ಸ್ವಲ್ಪ ಪೌಚ್ ಆ ಥರ ಕೊಡಬೇಕಿತ್ತು, ಬಟ್ ಕ್ವಾಲಿಟಿ ಮಾತ್ರ ಅಲ್ಟಿಮೇಟ್ ಮಗ, ಸಖತ್ತಾಗಿದೆ. ಆಮೇಲೆ ಇನ್ಸ್ಟಾ ಅವ್ರದ್ದೇನೆ sixty four G B memory card, one T B SanDisk Extreme Pro memory card ತೊಗೊಂಡೆ. ಒನ್ ಟಿ ಬಿ ಇದು, ಒಂದು ಟಿ ಬಿ. ಜೀವನ ಪೂರ್ತಿ ವಿಡಿಯೋ ರೆಕಾರ್ಡ್ ಮಾಡಿದ್ರೂ ಮೆಮೊರಿ ಕಾರ್ಡ್ ಫುಲ್ ಆಗಲ್ಲ, ಅಷ್ಟೊಂದು ಜಾಗ. ಆಮೇಲೆ ಇದು ಬಂದ್ಬಿಟ್ಟು ಸ್ಟಿಕ್ಕಿ ಲೆನ್ಸ್ ಕಾರ್ಡ್ ಇನ್ಸ್ಟಾ ಅವ್ರದ್ದೆ. ಇದೊಂಥರ ನಿಮಗೆ ಕವಚ ಇದ್ದಂಗೆ, ಆರ್ಮರ್, ಬಾಡಿ ಆರ್ಮರ್ ಇದ್ದಂಗೆ ಲೆನ್ಸಿಗೆ. ಓಕೆ, ನೆಕ್ಸ್ಟ್ ಏನಪ್ಪ, ಈ ಬಾಕ್ಸು. ಓಕೆ, ಏನಪ್ಪ ಇದು? ಓ, ಗೊತ್ತಾಯ್ತು ಏನಂತ ಇದು. ಇದು ಬಂದ್ಬಿಟ್ಟು ಏನಂದರೆ ನೋಡಿ, R N G frame sliders. ನನ್ನ ಬೈಕಿಗೆ ಸೆಕ್ಯೂರಿಟಿ ಅಂದರೆ ಪ್ರೊಟೆಕ್ಷನು. ಇದು ಟೆಕ್ಸ್ಪೆಕ್ ಟ್ಯಾಂಗ್ ಗ್ರಿಪ್ಸ್ ಬೈಕಿಗೆ. ಆಮೇಲೆ ಇದು ಮೋಸ್ಟ್ಲಿ ಫೋರ್ಕ್ ಪ್ರೊಟೆಕ್ಟರ್ಸು. ಇದು ಅಷ್ಟೇ ರೇರ್ ಸ್ವಿಂಗ್ ಆರ್ಮ್ ಪ್ರೊಟೆಕ್ಟರ್ಸ್. ಇಷ್ಟೇ. ಸೊ ನೋಡಿದ್ರಲ್ಲ ಗೆಳೆಯರೆ, ತಿಳಿಸಿ ಕಮೆಂಟಲ್ಲಿ ಹೆಂಗೆ ಅನಿಸ್ತು ಅಂತ. ಸೊ ಇನ್ಮೇಲೆ I hope biking riding angle ಎಲ್ಲ ಚೆನ್ನಾಗಿರುತ್ತೆ, ಬೇರೆ ಬೇರೆ ಆ್ಯಂಗಲ್ ಟ್ರೈ ಮಾಡೋಣ ಅಂತ. ಸೊ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.